ಕಾಂತಾರದ ಒಳಗೆ ಯಾವತ್ತೂ ಹೋಗ್ಬೇಡಿ ಮಕ್ಕಳೇ.
Kantara Chapter one ದೇಶಾದ್ಯಂತ ಹೊಸ ಸಂಚಲನವನ್ನೇ ಸೃಷ್ಟಿ ಮಾಡ್ತಾ ಇದೆ. ಸಿನಿಮಾ ಬಿಡುಗಡೆಗೂ ಮುನ್ನ ಹೆಚ್ಚೇನು ಪ್ರಚಾರ ಮಾಡಿರಲಿಲ್ಲ, ಆದರೂ ಮೊದಲ ದಿನದಿಂದಲೇ ಬಾಕ್ಸ್ ಆಫೀಸ್ನಲ್ಲಿ ಉತ್ತಮ ಕಲೆಕ್ಷನ್ ಮಾಡುವಲ್ಲಿ ಯಶಸ್ವಿ ಆಗ್ತಾ ಇದೆ. Rishab Shetty ಮತ್ತೊಮ್ಮೆ ಕಾಂತಾರ ಸಿನಿಮಾ ಮೂಲಕವೇ ದೇಶಾದ್ಯಂತ ಮಿಂಚಿದ್ದಾರೆ. ಎಲ್ಲ ಕಡೆಯೂ ಸಿನಿಮಾ ಕಲೆಕ್ಷನ್ ಬಗ್ಗೆನೇ ಸಿಕ್ಕಾಪಟ್ಟೆ ಚರ್ಚೆ ಆಗ್ತಾ ಇದೆ. Rishab Shetty ಸಿನಿಮಾ ದೇಶಾದ್ಯಂತ ಸಂಚಲನವನ್ನೇ ಸೃಷ್ಟಿ ಮಾಡಿದ್ದು, ಐದು ಭಾಷೆಗಳಲ್ಲಿಯೂ Kantara Chapter one ಸಿನಿಮಾ ಪ್ರೇಕ್ಷಕರ ಮನಸ್ಸನ್ನ ಗೆದ್ದಿದೆ. ಮತ್ತೊಂದು kannada cinema ದಾಖಲೆ ಬರೆಯುವತ್ತ ಮುನ್ನಡೆಯುತ್ತಿದೆ. ಬ್ಯಾಕ್ ಟು ಬ್ಯಾಕ್ ರಜೆಗಳು ಕಾಂತಾರ ಯಶಸ್ಸಿಗೆ ಸಾಥ್ ಕೊಟ್ಟಿವೆ. ಮೊದಲ ನಾಲ್ಕು ದಿನ ನಿರೀಕ್ಷೆ ಮಾಡಿದಂತೆ ಕಲೆಕ್ಷನ್ ಅದ್ಭುತವಾಗಿಯೇ ಇತ್ತು. ಐದನೇ ದಿನದ ಕಲೆಕ್ಷನ್ ಮೇಲೆ ಎಲ್ಲರ ಕಣ್ಣಿತ್ತು. ಯಾಕಂದ್ರೆ ಸೋಮವಾರ ಸಾಮಾನ್ಯವಾಗಿ ಕಲೆಕ್ಷನ್ ಡ್ರಾಪ್ ಆಗುತ್ತೆ. Kantara Chapter one ಸಿನಿಮಾದ ಕಲೆಕ್ಷನ್ ಕೂಡ ಡ್ರಾಪ್ ಆಗಿದೆ. ಆದರೂ ಗಳಿಸಿದ್ದು ಕಮ್ಮಿ ಏನಿಲ್ಲ. ಹಾಗಿದ್ರೆ Kantara Chapter one ಸೋಮವಾರದ ಪರೀಕ್ಷೆ ಗೆಲ್ತಾ ಅನ್ನೋ ಒಂದಷ್ಟು ಪ್ರಶ್ನೆ ಸಾಕಷ್ಟು ಜನ ಮಾಡ್ತಾ ಇದ್ರು. ಐದನೇ ದಿನ ಈ ಸಿನಿಮಾ ಗಳಿಸಿದ್ದು ಎಷ್ಟು, ವಿಶ್ವದಾದ್ಯಂತ ಕಾಂತಾರ ಕಲೆಕ್ಷನ್ ಹೇಗಾಗಿದೆ ಅಂತ ನಾನು ನಿಮಗೆ ಹೇಳ್ತಾ ಹೋಗ್ತೀನಿ. Kantara Chapter one ವೀಕೆಂಡ್ನಲ್ಲೂ ಒಳ್ಳೆಯ ಕಲೆಕ್ಷನ್ ಮಾಡಿದೆ. ಭಾನುವಾರದ ಗಳಿಕೆಗೆ ಹೋಲಿಸಿದ್ರೆ ಸೋಮವಾರ ಕಲೆಕ್ಷನ್ ಶೇಕಡ ಐವತ್ತರಷ್ಟು ಡ್ರಾಪ್ ಕಂಡಿದೆ. ಆದರೂ ಇದು ಉತ್ತಮ ಗಳಿಕೆ ಅಂತಾರೆ ಒಂದಷ್ಟು ಎಕ್ಸ್ಪರ್ಟ್ಗಳು. ಕೆಲವೊಂದು ವರದಿಗಳ ಪ್ರಕಾರ ಐದನೇ ದಿನ ಕಾಂತಾರ ಸಿನಿಮಾದ ಕಲೆಕ್ಷನ್ ಮೂವತ್ತು ಪಾಯಿಂಟ್ ಐದು ಸೊನ್ನೆ ಕೋಟಿ ರೂಪಾಯಿ ಆಗಿದೆ ಅಂತ ಹೇಳಲಾಗ್ತಾ ಇದೆ. ಕನ್ನಡ ಸೇರಿದಂತೆ ತೆಲುಗು, ತಮಿಳು, ಮಲಯಾಳಂ ಹಾಗೂ ಹಿಂದಿಯಲ್ಲೂ ಅದ್ಭುತ ಕಲೆಕ್ಷನ್ ಕೂಡ ಕಂಡಿದೆ. ಈಗಾಗಲೇ ಎಲ್ಲ ಭಾಷೆಗಳಲ್ಲೂ ಕೂಡ ಕಾಂತಾರ ಸೂಪರ್ ಸಕ್ಸಸ್ ಕಾಣ್ತಾ ಇದೆ, ಒಳ್ಳೆ ಕಮಾಯಿನ ಮಾಡ್ತಾ ಇದೆ. ಇನ್ನು ಕಾಂತಾರ ಮುಂದೆ ಬಂದಂಥ ಕೆಲವೊಂದಷ್ಟು ಸಿನಿಮಾಗಳು ಈಗ ನೆಲಕಚ್ಚಿದೆ. ಅದರಲ್ಲಿ ಧನುಷ್ ನಟನೆಯ ಒಂದು ಸಿನಿಮಾ ಕೂಡ ಈಗ ಸೋತು ಸುಣ್ಣವಾಗ್ತಾ ಇದೆ. ಎರಡ್ ಸಾವಿರದ ಇಪ್ಪತ್ತೊಂದರ ನಂತರ ಧನುಷ್ಗೆ ಅದೃಷ್ಟ ಕೈಕೊಟ್ಟಿದೆ ಅಂತಾನೆ ಹೇಳ್ಬೋದು. ಮಾಡಿದ ಯಾವ ಚಿತ್ರ ಕೂಡ ಅಷ್ಟರ ಮಟ್ಟಿಗೆ ಯಶಸ್ಸನ್ನ ಗಳಿಸ್ತಾನೆ ಇಲ್ಲ. ಆರಂಭದಲ್ಲಿ ಕೆಲ ಚಿತ್ರಗಳು ನಿರೀಕ್ಷೆ ಮೂಡಿಸಿದ್ದಾದ್ರೂ ಬಾಕ್ಸ್ ಆಫೀಸ್ನಲ್ಲಿ ಚಿತ್ರಗಳು ಗೆಲ್ತಾ ಇಲ್ಲ. ವಾತಿ ಮತ್ತು ರಾಯನ್ ಹೊರತುಪಡಿಸಿದ್ರೆ ಯಾವುದೇ ಸಿನಿಮಾಗಳು ಅಷ್ಟರ ಮಟ್ಟಿಗೆ ಸೌಂಡ್ ಮಾಡ್ತಾನೆ ಇಲ್ಲ. ಹೀಗೆ ಧನುಷ್ ಕೈಗೆ ಒಂದಾದ ಮೇಲೊಂದರಂತೆ ಕೇವಲ ನಿರಾಸೆ ಮಾತ್ರ ಸಿಗ್ತಾ ಇದೆ. ಈ ಹಿನ್ನೆಲೆ ಇಡ್ಲಿ ಕಡೆ ಚಿತ್ರದ ಮೇಲೆ ತಮಿಳು ಚಿತ್ರರಂಗಕ್ಕೆ ಭರವಸೆ ಇತ್ತು. ಧನುಷ್ಗೂ ಕೂಡ ಚಿತ್ರ ಗೆಲ್ಲುತ್ತೆ ಎನ್ನುವ ವಿಶ್ವಾಸ ಇತ್ತು. ಬಹುಶಃ ಬೇರೆಯ ದಿನ ಧನುಷ್ ತಮ್ಮ ಈ ಚಿತ್ರವನ್ನ ಬಿಡುಗಡೆ ಮಾಡಿದ್ರೆ ಪರಿಶ್ರಮಕ್ಕೆ ತಕ್ಕ ಪ್ರತಿಫಲ ಸಿಗ್ತಾ ಇತ್ತೇನೋ. ಆದ್ರೆ ಧನುಷ್ ತಮ್ಮ ಕೈಯಾರೆ ಮಾಡಿದ ಇಡ್ಲಿ ಕಡೆ ಚಿತ್ರವನ್ನ Kantara Chapter one ಎದುರು ಬಿಡುಗಡೆ ಮಾಡಿದ್ರು. ಪರಿಣಾಮ ಇಡ್ಲಿ ಕಡೆ ಬಾಕ್ಸ್ ಆಫೀಸ್ನಲ್ಲಿ ಬಸವಳಿದಿದೆ. ಕಾಂತಾರ ಅಬ್ಬರದ ಮುಂದೆ ಧನುಷ್ ಮಾಡಿದ ಇಡ್ಲಿ ಹಳಸಿ ಹೋಗಿದೆ.
ಇದಕ್ಕೆ ಈ ಚಿತ್ರದ ಬಾಕ್ಸ್ ಆಫೀಸ್ನ ಅಂಕಿ ಅಂಶಗಳೇ ಸಾಕ್ಷಿ. ಕೆಲವು ವರದಿಗಳ ಪ್ರಕಾರ Kantara Chapter one ಚಿತ್ರದ ಅಲೆ ಶುರುವಾಗುವ ಒಂದು ದಿನದ ಮೊದಲು ಬಿಡುಗಡೆಯಾದ ಇಡ್ಲಿ ಕಡೆ ಮೊದಲ ದಿನ ಹನ್ನೊಂದು ಕೋಟಿ ಗಳಿಸಿ ಭರವಸೆಯನ್ನ ಮೂಡಿಸಿತ್ತು. ಆದರೆ ಧನುಷ್ ದುರಾದೃಷ್ಟ ಏನೋ ಗೊತ್ತಿಲ್ಲ, ಮೊದಲ ದಿನ ಇಡ್ಲಿ ಕಡೆ ಚಿತ್ರಕ್ಕೆ ಮಿಶ್ರ ಪ್ರತಿಕ್ರಿಯೆ ವ್ಯಕ್ತವಾಯಿತು. ಎಲ್ಲಕ್ಕಿಂತ ಹೆಚ್ಚಾಗಿ ಮರುದಿನವೇ Kantara Craze ಇಡೀ ದೇಶವನ್ನ ಆವರಿಸಿಕೊಂಡಿತ್ತು. ಇದಕ್ಕೆ ಕೈಗನ್ನಡಿ ಎಂಬಂತೆ ಎರಡನೇ ದಿನದಿಂದ ಕುಸಿಯಲು ಶುರುವಾದ ಇಡ್ಲಿ ಕಡೆ ಗಳಿಕೆ ದಿನದಿಂದ ದಿನಕ್ಕೆ ಇನ್ನೂ ಕುಸಿಯುತ್ತಲೇ ಇದೆಯೇ ಹೊರತು ಮೇಲಕ್ಕಂತೂ ಬರ್ತಾ ಇಲ್ಲ. ಹೀಗೆ ಕಾಂತಾರ ಚಿತ್ರದ ಗಳಿಕೆ ತಮಿಳುನಾಡಿನಲ್ಲಿ ದಿನದಿಂದ ದಿನಕ್ಕೆ ಏರಿಕೆ ಆಗ್ತಾ ಇದೆ. ಮತ್ತೊಂದು ಕಡೆ ಧನುಷ್ ಸಿನಿಮಾ ದಿನದಿಂದ ದಿನಕ್ಕೆ ಕುಸಿತಾ ಇದೆ, ಚಿತ್ರ ಮಂದಿರದಿಂದ ಎತ್ತಂಗಡಿ ಆಗ್ತಾ ಇದೆ. ಇನ್ನು ಇಡ್ಲಿ ಕಡೆ ಎಷ್ಟು ಗಳಿಸುತ್ತೆ ಅನ್ನೋದು ಒಂದಷ್ಟು ಕಾದು ನೋಡಬೇಕಾಗತ್ತೆ. ಒಟ್ನಲ್ಲಿ ಕಾಂತಾರ ಸಿನಿಮಾ ತನ್ನದೇ ಆದಂಥ ಅಬ್ಬರವನ್ನ ದೇಶಾದ್ಯಂತ ಮಾಡ್ತಾ ಇದೆ.